ನಮಸ್ಕಾರ, ಯಾವ ಊರು ನಿಮ್ಮದು?
ಸರ್ ನಮಸ್ತೆ, ನಂದು ತುಮಕೂರು ಸರ್.
ತುಮಕೂರಾ?
ಹಾ.
ಏನು ಮಾಡ್ಕೊಂಡಿದ್ದೀರಾ?
ಸರ್, ನಾನು ಬೇಸಿಕಲಿ ಬಂದು ಇಂಜಿನಿಯರು.
ಹ್ಞೂ
ಬಟ್ ಈಗ ಪ್ರೊಫೆಷ್ನಲಿ ನಾನು ಸಿನಿಮಾ ಕಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
Okay sir. Sir, Bigg Boss ನೋಡ್ತೀರಾ?
ಹಾಂ, Bigg Boss season eleven ನೋಡ್ತಾ ಇದ್ದೀನಿ ಸರ್.
Bigg Boss season eleven ನಿಮಗೆ ಯಾರಿಷ್ಟ ಸರ್?
ನನಗೆ ಕಿಚ್ಚ ಸುದೀಪ್ ಇಷ್ಟ ಸರ್.
ಕಿಚ್ಚ ಸುದೀಪ್ ಬರೇ ಪ್ರೋಮೋ ಮಾಡ್ತಿದ್ರೆ, ಬರೇ ಲೈವ್ ಲೈವ್ ಬರ್ತಾರೆ ಅಷ್ಟೇ ಸರ್.
ಹೌದು,
ಅದರಲ್ಲಿ ಕಂಟೆಸ್ಟೆಂಟ್ ಇದಾರಲ್ಲ ಇವರು.
ಕಂಟೆಸ್ಟೆಂಟ್ಸು ಸರ್. ಕಂಟೆಸ್ಟೆಂಟ್ ಬಂದು ಎಲ್ಲರೂ ಇಷ್ಟನೇ ನನಗೆ.
ಹಾ.
ಯಾಕೆಂದ್ರೆ ಒಬ್ಬೊಬ್ರದ್ದು ಯೂನಿಕ್ ಕ್ಯಾರೆಕ್ಟರ್ ಇದೆ.
ಓಕೆ ಸರ್.
ಆ, ಈಗ ರಜತ್ ಅವ್ರದ್ದು ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇರ್ಬೋದು, ಚೈತ್ರ ಅವ್ರದ್ದು ಬರೀ ಮಾತೇ ಇರ್ಬೋದು, ಬಟ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ಹ್ಞೂ ಓಕೆ. ಹ್ಞೂ ಓಕೆ ಓಕೆ ಹ್ಞೂ ಹಾಂ
ಮೋಕ್ಷಿತ್ ಅವ್ರು ಸೈಲೆಂಟು, ಒಂದೊಂದ್ಸರಿ ವೈಲೆಂಟು. ಗೌತಮಿ ಅವರು ಇನ್ನೇನು ನಾವು ಸಿನಿಮಾ ಮಾಡಿದೀವಿ, ನನಗೆ ಗೊತ್ತವರು. ಅವ್ರ ಜೊತೆಲೆ ಕಿನಾರ ಅಂತೇಳಿ ಸಿನಿಮಾ ಮಾಡಿದೀವಿ.
ಓಕೆ ಓಕೆ ಸರ್. ಓಕೆ ಓಕೆ ಸರ್.
ಆ, ಇನ್ನೇನು ತ್ರಿವಿಕ್ರಮ್ ಅವ್ರ ಜೊತೆಲೂ ಮತ್ತೆ ಸಂಚಾರ್ ವಿಜಯ್ ಅವ್ರ Combination ಒಂದು ಸಿನಿಮಾ ಮಾಡಿದೀನಿ.
ಹ್ಞೂ Okay sir. ಓಕೆ ಓಕೆ
ಆಲ್ಮೋಸ್ಟ್ ಎಲ್ಲ ಪರಿಚಯದವ್ರು, ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿ ಪರಿಚಯ ಇದ್ದೇ ಇರ್ತಾರೆ.
ಓಕೆ ಸರ್.
ಸೀಸನ್ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಬರ್ತಾ ಇದೆ.
ಓಕೆ ಸರ್.
ಆ, ಇದೇ ರೀತಿ ಮುಂದೆ ಹೊರದ್ರೆ ಚೆನ್ನಾಗಿರುತ್ತೆ ಜನಗಳಿಗೆ.
ನಿಮಗೆ ಯಾರು ವಿನ್ ಆಗಬೇಕು ಅಂತ ಅನಿಸ್ತಿದೆ ಸರ್ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಸರ್, ನನಗೆ ಇಂಥವ್ರೇ ವಿನ್ ಆಗ್ಬೇಕು ಅಂತ ಏನಿಲ್ಲ, ಯಾರು ವಿನ್ ಆದ್ರೂ ಓಕೆ.
ಹ್ಞೂ
ಯಾಕೆಂದ್ರೆ ಈ ಸಲ ಟಫ್ ಕಾಂಪಿಟೇಷನ್ ಇದೆ, ಒಂದೊಂದು ಕ್ಯಾರೆಕ್ಟರ್ನು ಡಿಫ್ರೆಂಟ್ ಆಗಿದ್ದಾರೆ.
ಓಕೆ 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 ಓಕೆ
ಈಗ ನೀವು ತ್ರಿವಿಕ್ರಮ್ ತಗೋಬಹುದು, ಅವ್ರನ್ನೆಲ್ಲ ಬಿಟ್ಬಿಡಿ, ನಮ್ಮಿಬ್ರು ಕಲಾವಿದರಿದ್ದಾರೆ ಗೊತ್ತಾ ನಿಮ್ಗೆ?
ಹ್ಞೂ ಹ್ಞೂ
ಯಾರು ಹೇಳಿ?
ಹೇಳಿ ಹೇಳಿ.
ಹನುಮಂತ ಮತ್ತೆ ಧನರಾಜು.
ಓಕೆ ಓಕೆ ಸ ಹನುಮಂತ ವಿನ್ ಆಗ್ಬೇಕಾ ನಿಮಗೆ, ಧನರಾಜ್ ವಿನ್ ಆಗ್ಬೇಕಾ?
ಅವ್ರು ಹೆಂಗ್ ಕೊಡ್ತಾ ಇದಾರೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜು ಸರ್. ಅವ್ರಿಬ್ರದ್ದು ಹೇಳಕ್ ಬರಲ್ಲ ಸರ್.
ಹ್ಞೂ
ಒಂಥರ ಜನ ಹೆಂಗೆ ಅಂದ್ರೆ ಒಂದು ಬಲ್ಗಣ್ಣು ಎಣ್ಕಣ್ಣು ಇದ್ದಂಗೆ, ಯಾವ ಕಣ್ಣು ಕಳ್ಕೊಂತೀಯ ಅಂದ್ರೆ ಯಾರು ಹೇಳಕ್ಕಾಗುತ್ತೆ?
ಹ್ಞೂ okay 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 sir, thank you sir.
ಎರಡು ಕಣ್ಣು ಮುಖ್ಯ sir.
Okay okay, thank you.
Thank you sir.